ನೋಡಿ ಮಿತ್ರರೇ, ನಾನು ಕೋಟೆ ಬಸದಿ ಅಂತೇಳಿ ಇತಿಹಾಸ ಪ್ರಸಿದ್ಧವಾದ ಈ ಕೋಟೆ ಬಸದಿಗೆ ಬಂದಿದ್ದೇನೆ. ನಮ್ಮ ಜೊತೆ ಇರುವಂಥವರು ಚಂದ್ರನಾಥ ಇಂದ್ರರು ನಮ್ಮ ಜೊತೆ ಇದ್ದಾರೆ. ಸಾಕಷ್ಟು ಮಾಹಿತಿಯನ್ನು ನಮಗೆ ಈ ಬಸದಿಯ ಬಗ್ಗೆ ನಮಗೆ ಕೊಡಲಿಕ್ಕಿದ್ದಾರೆ. ಇತಿಹಾಸ ಪ್ರಸಿದ್ಧವಾದಂತಹ ಕಾರ್ಕಳದಲ್ಲಿ ಇರುವಂತಹ ಕೋಟೆ ಬಸದಿ.
ಇದು ಮಾಳ ಬಸದಿಯ ಮೂಲ ನಾಯಕ ದೇವರು, ಗ್ರಾಮದೇವರು, ಜೈನ ಈ ಪರಂಪರೆಗೆ.
ಹಾಂ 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 ಗ್ರಾಮದೇವರು ಹಾಂ ಹಾಂ ಹಾಂ
ಆ, ಅದೇ ಎಡಬಲ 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 ಬಸದಿ ಚನ್ನಸ್ವಾಮಿ, ಭಗವಾನ್ ಶ್ರೀ ಚನ್ನಸ್ವಾಮಿ ಸಾವಿರದ ಎಂಟು ಸನ್ ಚನ್ನಸ್ವಾಮಿ, ಹಾಗೆ ಭಗವಾನ್ ಶ್ರೀ ಸಾವಿರದ ಎಂಟು ಪಾರ್ಶ್ವನಾಥ ಸ್ವಾಮಿ.
ಹಾಂ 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 ಪಾರ್ಶ್ವನಾಥ ಸ್ವಾಮಿ ಅಲ್ಲ. ಹ್ಞೂ ಹ್ಞೂ
ಇದರ ಮುಕ್ತೇಶ್ವರರು ಮಾಳ ಪೆರ್ಮುಡೆ ಗುತ್ತು ಮನೆತನದವರು.
ಹಾಂ ಹಾಂ ಹಾಂ
ಮತ್ತು ಚನ್ನಸ್ವಾಮಿ, ಭಗವಾನ್ ಶ್ರೀ ಚನ್ನಸ್ವಾಮಿ ಆಡಳಿತ ಮುಕ್ತೇಶ್ವರರು ಕೊಡಂಗಿ ಗುತ್ತು ಆ, ಬಳ್ಳಾಲ ವಂಶದವರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದೇ ಪಾ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿಯ ಆಡಳಿತ ಮುಕ್ತರು ಸೌಟಿ ಸೌಟಬೆಟ್ಟು ಮನೆತನದವರು.
ಹ್ಞೂ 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 ಸರ್, ಇದಕ್ಕೆ ಸಾಕಷ್ಟು ಇತಿಹಾಸ ಉಂಟು.
ಆ, ಖಂಡಿತ ಸರ್.
ನಾವೀಗ ಹಾಂ ಹಾಂ
ಆ, ಈ ಹೇಳುವುದಾದರೆ ನಾವು ಕೇಳುದು ಕೇಳಿದ್ದು ಇದು ಆ, ಟಿಪ್ಪುವಿನ ಆಡಳಿತ ಮುಂಚೆ ಪುರಾತನ ಕಾಲದಲ್ಲಿ ಇಲ್ಲಿ ಬಸ್ತಿ ಇತ್ತು.
ಹಾಂ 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 ಹೌದದೇ.
ಆ ತದನಂತರದಲ್ಲಿ ಪಿಟ್ಟು ಟಿಪ್ಪುವಿನ ಆಳ್ವಿಕೆಯ ತದನಂತರದಲ್ಲಿ ಇದು ನಮ್ಮ ಮಾಳ ಚೌಕಿ ಹತ್ತಿರ ಒಂದು ಅಲ್ಲಿ ಹೈಸ್ಕೂಲಿನ ಹತ್ತಿರ ಒಂದು ಪ್ಲೇಸ್ ಉಂಟು, ಯಾವುದು ಜೈನ ಬಸದಿ ಇತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ಟಿಪ್ಪುವಿನ ಆಳ್ವಿಕೆ ತದನಂತರ ಆ, ಟಿಪ್ಪುವಿನ ಆಳ್ವಿಕೆ ತದನಂತರದಲ್ಲಿ ಅಲ್ಲಿ ಬಸ್ತಿ ಆಯಿತು.
ಹ್ಞೂ
ಅದೇ ಟಿಪ್ಪುವಿನ ಆಳ್ವಿಕೆ ಅವಸಾನ ಆದ ಮೇಲೆ, ಅಂದರೆ ಅವನತಿ ಆದಮೇಲೆ ಆ ಬಸ್ತಿಯನ್ನು ಜೈನ ಪರಂಪರೆಯವರು ತಂದು ಇಲ್ಲಿ ಪುನಃ ಪುನಃ ಪ್ರತಿಷ್ಠೆ ಮಾಡಿತು.
ಹ್ಞೂ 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 ಹ್ಞೂ
ಅದಕ್ಕೆ ಕುರುವಾಗಿ ಎಡಬಲ ಬಸದಿಗಳು ನೋಡಿ ಇಲ್ಲಿ ಶಿಲಾಮಯವಾಗಿದ್ದುಂಟು.
ಹೌದದೇ. ಇದು
ಅದು ಸಹ ಈ ಕೆಲವರು ಹೇಳ್ತಾರೆ ಇದು ಟಿಪ್ಪು ಸುಲ್ತಾನ ಮಾಡಿದಂತೆ. ಟಿಪ್ಪು ಸುಲ್ತಾನ ಮಾಡಲಿದ್ದರೆ ಗರ್ಭಗುಡಿಯ ವ್ಯವಸ್ಥೆ ಬೇರೆ ಉಂಟು, ಗಂಟೆ ಮಂಟಪ ವ್ಯವಸ್ಥೆ ಸ್ಥಿತಿ ಬೇರೆ ಉಂಟು, ಮುಖಮಂಟಪ ಬೇರೆ ಸ್ಥಿತಿಯಲ್ಲಿ ಉಂಟು.
ಹೌದದೇ ಹೌದದೇ. ಹ್ಞೂ ಹ್ಞೂ ಹೌದದೇ.
ಇದನ್ನು ಆ, ಟಿಪ್ಪು ತನ್ನ ಅನುಕೂಲಕ್ಕೆ ಬೇಡ ಅಂತ ಇದು ಈ ಕಲ್ಲಿನ ಬಸ್ತಿಯನ್ನು ಒಡೆದು ಅವನತಿ ಮಾಡಿದ.
ಹಾಂ ಹಾಂ ಹಾಂ
ತದನಂತರದಲ್ಲಿ ಇದು ಮತ್ತೆ ಮೊರಕಲ್ಲಿನಿಂದ ಕಟ್ಟಿ ವ್ಯವಸ್ಥೆ ಮಾಡಿದ್ರು.
ಹಾಂ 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 ಅಂದರೆ ಇದಕ್ಕೆ ಹಾಂ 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 ಇದಕ್ಕೆ ಭೈರವರಸರಿಗೂ ಇದಕ್ಕೂ ನೇರ ಸಂಬಂಧ ಇತ್ತು.
ಮೇಲಿನ ನೆಲೆಯಲ್ಲಿ ನೇಮಿನಾಥ ಸ್ವಾಮಿ ಇದ್ದಾರೆ. ಅವರು ಇರ್ಬೋದು, ಯಾಕಂದರೆ ಅವರ ಆಡಳಿತ ಕಾಲದಲ್ಲಿ ಇದ್ದದ್ದಲ್ಲ.
ಹಾಂ ಹೌದದೇ ಹೌದದೇ.
ಮತ್ತು ಜೈನ ಮನೆತನ ಅಲ್ಲಿ ಅಲ್ಲಿ ರಾಜ ಆಳ್ವಿಕೆ ಮಾಡ್ತಾ ಇತ್ತು ಅವತ್ತು ಸಹ.
ಹ್ಞೂ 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 ಹ್ಞೂ
ಇಲ್ಲಿ ಗುತ್ತು ಮನೆತನ ಅಂತ ಉಂಟು ಒಂದು ಮೂರು ನಾಲ್ಕು, ಅವರು ಮೈನ್ ಇದು ಬಸ್ ಬಸದಿಗೆಲ್ಲ.
ಹಾಂ ಹಾಂ ಹಾಂ
ಇದಕ್ಕೆ ತಸ್ತಿಗೆ ಬರ್ತಾ ಉಂಟು ಗೌರ್ಮೆಂಟಿನಿಂದ, ಯಾವುದು ಆದಿನಾಥ ಸ್ವಾಮಿಗೆ.
ಹಾಂ ಹಾಂ ಆದಿನಾಥ ಸ್ವಾಮಿಗೆ.
ಇದು ಎರಡು ಮನೆ ದೇವರು, ಅವರು ಕುಲದೇವರು ಅಂತ ಹೇಳ್ತಾರಲ್ಲ ಹಾಗೆ.
ಹಾಂ ಹ್ಞೂ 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 ಅಂದರೆ ವಿಜಯನಗರ ಕಾಲದಲ್ಲಿ ಕೂಡ ಇಲ್ಲಿ ಕೋಟೆ ಇತ್ತು, ಬೇರೆ ಬೇರೆ ವಿಷಯಗಳು ಇತ್ತು ಇದ್ದದ್ದು ನಮಗೆ ಸಿಗ್ತದೆ ಹಳೆ ಕಾಲದಲ್ಲಿ ಇತಿಹಾಸದಲ್ಲಿ ದಾಖಲ.
ಹೌದೌದು, ಖಂಡಿತ. ಇಲ್ಲಿ ಹೇಳುವುದಾದರೆ ನಮಗೆ ಇಲ್ಲಿ ಕೋಟೆ ಮನೆ ಅಂತ ಉಂಟು.
ಹಾಂ ಹಾಂ ಹಾಂ
ಟಿಪ್ಪು ಸುಲ್ತಾನ್ ನೋಡಿ ನಾಲ್ಕು ಕೋಟೆಯ ಮು ನಾಲ್ಕು ಚತುರ್ದಿಕ್ಕುಗಳಲ್ಲಿ ಆ ಒಂದು ಫಿರಂಗಿ ಎಲ್ಲ ವ್ಯವಸ್ಥೆ ನೋಡಿ ಕಾವಲು ಮಾಡಲಿಕ್ಕೆ ಅಲ್ಲಿ ಅಲ್ಲಿ ಬೇಕಾದ ಒಂದು ಇದು ಯಾವುದು ಒಂದು ಕೋಣೆ ಆಚೆ ಮಾಡಿ ಅದಕ್ಕೆ ಇಲ್ಲಿ ವಾಸ್ತವವಾಗಿ ಅವನಿಗೆ ಆಡಳಿತ ಮಾಡಲಿಕ್ಕೆ ಟಿಪ್ಪುವಿಗೆ ಮಾಡಿದ ಒಂದು ವ್ಯವಸ್ಥೆಗಳು ಸಹ ಉಂಟು.
ಹ್ಞೂ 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 ಹ್ಞೂ
ನಾಲ್ಕು ಮೂಲೆಯಲ್ಲಿ ನಾಲ್ಕು ಸಹ.
ಹ್ಞೂ ಹ್ಞೂ
ತದನಂತರದಲ್ಲಿ ಸೈಡ್ ಈ ಕೋಟೆಯ ನಾಲ್ಕು ದಿಕ್ಕುಗಳಲ್ಲಿ ಖಣಿ ಉಂಟು.
ಹ್ಞೂ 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 ಹೌದದೇ.
ಕೋಟೆ ಖಣಿ ಅಂದರೆ ಆಳವಾದ ಕಂದಕ. ನಾವು ಸಣ್ಣದಿರುವಾಗ ಅದರಲ್ಲಿ ನೀರು ಇರ್ತಿತ್ತು ಬೇಸಿಗೆಯಲ್ಲಿ ಸಾಧಾರಣ ಮಾರ್ಚ್ ಏಪ್ರಿಲ್ವರೆಗೆ.
ಹಾಂ ಹಾಂ ಹಾಂ
ಈಗ ಎಂತಾರೆ ಬೋರ್ವೆಲ್ ಅದೆಲ್ಲ ಆಯಿತು, ಮತ್ತು ನೀರಿನ ಮೇಲ್ಮಟ್ಟ ಕಡಿಮೆ ಆಯಿತು, ಅಂತರ್ಜಲ ಅಂತರ್ಜಲಕ್ಕೆ ಹೋಯ್ತು.
ಹಾಂ
ಈಗ ಆಗ ನಾವು ಸಣ್ಣದಿರುವಾಗ ಮೀನು ಹಿಡಲಿಕ್ಕೆಲ್ಲ ಎಲ್ಲ ನೆರೆಗರೆ ಬರ್ತಿದ್ರು ಕೋಟೆಗಣಿಗೆ.
ಹ್ಞೂ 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 ಹೌದು. ಹ್ಞೂ ಹಾಂ ಹಾಂ ಹಾಂ. ಅಂದರೆ ಸಾಕಷ್ಟು ಈ ಕೋಟೆ ಅನ್ನುವಂಥ ಪರಿಕಲ್ಪನೆ ಬೇರೆ ಬೇರೆ ರಾಜ್ಯರ ಕಾಲದಲ್ಲಿ ಭೈರವರಸರು, ವಿಜಯನಗರ, ಇಕ್ಕೇರಿ ಆ ರೀತಿ ಬೇರೆ ಬೇರೆ ಕಾಲಘಟ್ಟದಲ್ಲಿ.
ಹೌದೌದು. ಹಾಂ ಹೌದು.
ಹಾಂ ಹಾಂ
ಈಗ ಟಿಪ್ಪುವಿನ ಆಳ್ವಿಕೆಯಲ್ಲಿ ಏನು ಮಾಡಿದ, ಅವನು ತನ್ನ ರಾಜ್ಯ ಎಲ್ಲ ಮನೆತನವನ್ನು ತನ್ನ ಅಧೀನಕ್ಕೆ ಇದು ಮಾಡಿದ. ಅವನ ಆಳ್ವಿಕೆ ಸುಲಭ ಆಗಬೇಕಂತ ಇಲ್ಲಿ ಕೋಟೆ ನಿರ್ಮಾಣ ಮಾಡಿದ, ಇದು ಕೋಟೆ ನಿರ್ಮಾಣ ಮಾಡಿದ.
ಹೌದು ಅದೇ. ಹಾಂ ಹಾಂ
ಅದಕ್ಕಿಂತ ಮುಂಚೆ ಇಲ್ಲಿ ಕೋಟೆ ಇರಲಿಲ್ಲ, ಅದು ಮಾಳ ಬಸದಿ ಮಾತ್ರ ಇದ್ದದ್ದು.
ಹ್ಞೂ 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 ಹ್ಞೂ
ಟಿಪ್ಪುವಿನ ಆಳ್ತನಲ್ಲಿ ಕೋಟೆ ಬಂತು. ಕೋಟೆ ಬಂತ ಮೇಲೆ ಈಗ ಅವನ ಇದು ಫೋರ್ಜರಿಯಿಂದ, ಅಂದರೆ ಅವನ ದುರಾಡಳಿತದಿಂದ ಜೈನರು ಅಲ್ಲಿ ಬೇಕು ಬಸದಿ ಕಟ್ಟಿದ್ರು.
ಹೌದು ಹೌದು ಹೌದು
ತದನಂತರದಲ್ಲಿ ಅವನ ಆಳ್ವಿಕೆ ಅವನತಿ ಆಯಿತು.
ಹೌದು ಅದೇ.
ಅವನತಿ ಆದಮೇಲೆ ಪುನಃ ಇಲ್ಲಿಗೆ ಶಿಫ್ಟ್ ಆದರು.
ಹ್ಞೂ
ಆವಾಗ ಕೋಟೆ ಕಣಿ ಉಳಿಯಿತು, ಕೋಟೆ ಬಸದಿ ಉಳಿತು.
ಹ್ಞೂ ಹ್ಞೂ
ತದನಂತರದಲ್ಲಿ ಕೋಟೆ ಬಸದಿ ಅಂತ ಹೆಸರು ಬಂದದ್ದು.
ಹ್ಞೂ ಹೌದು, ಇತಿಹಾಸದಲ್ಲಿ ಬೇರೆ ಬೇರೆ ಅರಸರ ದಾಳಿ ಆಗುವಾಗ ನಮ್ಮ ಸಾಂಸ್ಕೃತಿಕ ಅಥವಾ ಆಧ್ಯಾತ್ಮಿಕವಾದ ಕೇಂದ್ರಗಳು ಬೇರೆ ಬೇರೆ ಶಿಫ್ಟ್ ಆಗಿರುವ.
ಹೌದೌದು, ಒಂದೊಂದು ನೋಡಿ, ಇದು ಅವನಿಗೆ ಯೂಸ್ ಬರಲಿಲ್ಲ ಬಸದಿ, ಅದನ್ನು ಒಡೆದ.
ಹಾಂ ಹೌದು ಹೌದು ಅದೇ. ಹೌದು ಅದೇ.
ಇದು ಎರಡು ಯೂಸ್ ಬಂತು ಮದ್ದು ಗುಂಡಿ ಇಡಲಿಕ್ಕೆ, ಅದನ್ನು ಉಳಿಸಿಕೊಂಡ.
ಹೌದು ಅದೇ. ಹಾಂ ಹಾಂ ಆ ರೀತಿ. ಹಾಂ ಆ ರೀತಿ ಅಲ್ವಾ ಸರ್?
ಹಾಂ
ಹಾಂ ಹಾಂ ಹಾಂ. ಇದು ಹೈದರಾಲಿ ಮತ್ತು ಟಿಪ್ಪುವಿನ ಕಾಲದಲ್ಲಿ ಬೇರೆ ಬೇರೆ.
ಆ ಕಾಲದಲ್ಲಿ ಆಡಳಿತ. ಇಲ್ಲಿ ಇದು ಬೇಕಾದರೆ ಇದನ್ನು ನೋಡ್ಬೋದು.
ಹಾಂ ಹಾಂ ಆಯಿತು ಆಯಿತು, ಝೂಮ್ ಮಾಡ್ತೇನೆ.
ಮೃತ್ಯುಂಜಯ ದೇವರಂತ ಹೇಳ್ತಾರಲ್ಲ,
ಹಾಂ ಹಾಂ ಸರಿ ಹೇಳಿ.
ಹೇಳ್ತೇನೆ ಒಂದು ನಿಮಿಷ.
ಹಾಂ ಹಾಂ
ಅಲ್ಲಲ್ಲಿ ಆ ಪ್ರಭಾವಳಿಯಲ್ಲಿ ಉಂಟಲ್ಲ ಇಪ್ಪತ್ನಾಲ್ಕು ತೀರ್ಥಂಕರರು, ಅಂದರೆ ಇಪ್ಪತ್ತ್ಮೂರು ತೀರ್ಥಂಕರು ಪ್ರಭಾವಳಿಯಲ್ಲಿ ಉಂಟು.
ಹಾಂ ಹಾಂ
ಮೂಲನಾಯಕ ದೇವರು ಚನ್ನಸ್ವಾಮಿ, ಎಂಟನೇ ತೀರ್ಥಂಕರು ನಮ್ಮ ವರ್ತಮಾನ ಕಾಲದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಮೃತ್ಯುಂಜಯಾಧಿಪತಿ, ಮನೋಕಾರಕ ದೇವರು, ಚಂದ್ರಗ್ರಹಾಧಿಪತಿ.
ಹ್ಞೂ ಹ್ಞೂ
ನೋಡಿ, ಇದು ಉಂಟಲ್ಲ, ಸಾಧಾರಣವಾಗಿ ಈ ದ್ವಾರಪಾಲಕರು ಹಿಂದಿನ ಕಾಲದ ತಗಡು.
ಹಾಂ ಸರಿ ಹೇಳಿ. ಹಾಂ ಹಾಂ
ಹೀಗೆ ನೋಡಿ, ಇದಕ್ಕೆ ನನ್ನ ತಂದೆಗಿಂತ ಮುಂಚೆ ಪೂಜೆ ಮಾಡುವ ತಗಡು.
ಹಾಂ
ಈಗಿನ ತಗಡಾದರೆ ಇದು ಇಷ್ಟೊತ್ತಿಗೆ ಏನಾದರೂ ತುಕ್ಕು ಹಿಡಿದು ಏನಾದರೂ ಹೋಗಿತ್ತು. ಆ ಒಂದು ಕ ಪಳೆ ಪಳೆಯುಳಿಕೆ ಇಲ್ಲಿಯವರೆಗೆ ಅದು ಉಳಿದಿದೆ ಅಂದರೆ ದೊಡ್ಡ ವಿಷಯವೇ ಅಲ್ಲ.
ಹೌದು ಅದೇ. ಹೌದೌದು ಹೌದು ಸರ್. ಹಾಂ ಹಾಂ
ನೋಡಿ, ಅದು ಮೊನ್ನೆ ಸಾವಿರದ ನೋಡಿ, ಇದು ಭಗವಾನ್ ಪಾರ್ಶ್ವನಾಥ ಸ್ವಾಮಿ, ಸಾಧಾರಣ ಒಂದು ಐನೂರು ಆರುನೂರು ವರ್ಷದ ಹಿಂದಿನ ಮೂರ್ತಿ ಇರ್ಬೋದು.
ಹೌದು ಸರ್, ಹೌದೌದು. ಹಾಂ ಹಾಂ
ಮತ್ತೆ ನೋಡಿ, ಅದರ ಹಿಂದ್ಗಡೆ ಒಂದು ಇದು ಉಂಟಲ್ಲ ಪ್ರಭಾವಳಿಯಾಗಿ ನೋಡಿ, ಮರದೊಂದು ಸಿಲ್ವರ್ ಕಲರ್, ಅದು ಮರದ್ದು.
ಹೌದು ಅದೇ. ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ಎಷ್ಟು ವರ್ಷ ಅಂತ ಅದಕ್ಕೆ ವ್ಯಾಲ್ಯೂ ಮಾಡಲಿಕ್ಕೆ ಆಗುದಿಲ್ಲ. ಒಂದು ಮುನ್ನೂರು ನಾನ್ನೂರು ವರ್ಷ ಇರ್ಬೋದು ಅದರಲ್ಲಿ. ಆರು ನೋಡಿ ಅಭಿಷೇಕ ಆಗ್ತದೆ, ಆದರೆ ಇಷ್ಟವರೆಗೆ ಅದು ತುಕ್ಕು ಏನಾದರೂ ಡ್ಯಾಮೇಜ್ ಆಗಲಿಲ್ಲ.
ಹೌದು ಹೌದು ಅದೇ. ಹಾಂ ಹಾಂ ಹೌದು ಅದೇ.
ಅದೊಂದು ವಿಶಿಷ್ಟ ಅಲ್ವಾ.
ಇದೆಲ್ಲ ಶಿಲಾಮಯ ಹಿಂದಿಂದು.
ಹಾಂ, ಶಿಲಾಮಯ ಸರ್. ಹ್ಞೂ ಹ್ಞೂ ಹಾಂ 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 ಇಲ್ಲೇನಾದರೂ ಡೇಟು ಏನಾದರೂ ಬರೆದಿಟ್ಟ ಶಾಸನಗಳು?
ಇಲ್ಲ ಇಲ್ಲ, ಮತ್ತೆ ಹೇಳ್ತೇನೆ ತದನಂತರದಲ್ಲಿ.
ಹಾಂ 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 ಆಯ್ತು ಸರ್. ಹ್ಞೂ ಹ್ಞೂ ಹೇಳಿ.
ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತೆಂಟಲ್ಲ ಪಂಚಕಲ್ಯಾಣ ಆಗಿದ್ದು, ಎಂಬತ್ತ ಏಳರಲ್ಲಿ ಜೀರ್ಣೋದ್ಧಾರ ಆಗಿದೆ.
ಹೌದು ಹೌದು.
ಆವಾಗ ಉಂಟಲ್ಲ ಜಯವರ್ಮ ಬಳ್ಳಾಳರು, ಯಾವುದು ಪೆರ್ಮಡೆ ಮನೆತನದವರು, ಈ ಬಸದಿಗೆ ಜೀರ್ಣೋದ್ಧಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು ಊರವರ ಸಹಾಯದಿಂದ.
ಹ್ಞೂ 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 ನೋಡಿ, ಮಾನಸ್ತಂಭ ಪ್ರತಿಷ್ಠೆ ಎರಡು ಐದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಸರ್, ಇದು ಈ ಮಾನಸ್ತಂಭವನ್ನು ಪ್ರತಿಷ್ಠೆ ಮಾಡಿದವರು ಅವರೇ ಯಾರಂತ ಹೇಳ್ಬೋದು ನಿಮ್ಮ?
ಹೊಂಬುಚ್ಚ ಜೈನ ಮಠದ ಸ್ವಾಮಿಗಳು.
ಹಾಂ ಹಾಂ ಹಾಂ
ಇವರಿಗೂ ಇವರಿಗೆ ನಮ್ಮ ಮಾಳ ಬಸ್ತಿಗೂ ಅವಿನಾಭಾವ ಸಂಬಂಧ.
ಹಾಂ ಹೌದು
ನಮ್ಮ ಮೂಲ ಗುರು ಪರಂಪರೆ ಕಾರ್ಕಳದವರು, ಲಲಿತಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು.
ಹೌದು ಅದೇ ಹೌದು ಅದೇ ಹಾಂ ಹಾಂ
ಇದು ಇದರದ್ದು ಚರಿತ್ರೆ ಹೇಳುವುದಾದರೆ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿದ್ದು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಅಂತೆ ನಮ್ಮ ಕೊಡಂಗೆ ಗುತ್ತು ಮಲ್ಲರು ಮಲ್ಲರು ಅಂತ ಹೇಳಿದ್ದು ಈಗ ಹೇಗಿದೆ, ಆವಾಗ ಪ ಪ್ರತಿ ಇದು ಪಂಚಕಲ್ಯಾಣ ಮಾಡಿದ್ದು ಇಲ್ಲಿ.
ಹ್ಞೂ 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 ಹೌದು. ಹಾಂ ಹಾಂ ಹಾಂ
ತದನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಾಮೂಹಿಕವಾಗಿ ಧಾರ್ಮಿಕ ವಿಧಾನಗಳು ನಡೆದರು.
ಹಾಂ ಹಾಂ ಇದು ನಾನು ತೋರಿಸ್ತಾ ಇರುವಂಥದ್ದು ಕೋಟೆಯ ಭಾಗಗಳು, ಅಂದರೆ ಎತ್ತರವಾದ ಭಾಗಗಳು. ಇದು ಕಂದಕಗಳು ನೋಡಿ, ನೋಡ್ಬೋದು ಮಿತ್ರರೇ, ಸಾಕಷ್ಟು ದೊಡ್ಡದಾಗಿ ಇರುವಂಥದ್ದು.
ಬಸ್ತಿಯ ಬಗ್ಗೆ ಹೇಳುವುದಾದರೆ, ನಾವು ಈ ಬಾಲ್ಯದಿಂದಲೂ ಇಲ್ಲಿಯೇ ನಾವು ಹುಟ್ಟಿ ಬೆಳೆದವರು.
ಹಾಂ ಹ್ಞೂ
ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸುವಿಯಲ್ಲಿ ಇಲ್ಲಿ ನಡೆದಂಥ ಒಂದು ಪಂಚಕಲ್ಯಾಣ, ಜಯವರ್ಮ ಹೆಗ್ಡೆ ಪೆರ್ಮಡೆ ಗುತ್ತು ಮನೆತನದವರಿಂದ ನಡೆದಂಥ ಈ ಪಂಚಕಲ್ಯಾಣ ಬಹುಶಃ ಇಲ್ಲಿ ಐತಿಹಾಸಿಕವಾಗಿ ದಕ್ಷಿಣ ಭಾರತದಲ್ಲಿ ಒಂದು ವಿಶೇಷ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಸಂಭ್ರಮದಿಂದ ಆಗಿತ್ತು.
ಹ್ಞೂ ಹ್ಞೂ
ಈ ಬಹುಶಃ ತದನಂತರದಲ್ಲಿ ಬೇರೆ ಬಸದಿಗಳು ಜೀರ್ಣೋದ್ಧಾರ ಆಗಿ ಈಗ ಹೆಚ್ಚಿನ ಉನ್ನತ ಸ್ಥಾನದಲ್ಲಿರ್ಬೋದು.
ಹ್ಞೂ ಹ್ಞೂ
ಆದರೆ ಇಲ್ಲಿ ಅವಸರ್ಪಿಣಿ ಕಾಲದ ದೋಷದಿಂದ ಏನೇ ಗೊತ್ತಿಲ್ಲ, ಇದು ಬಹುಶಃ ಅಜೀರ್ಣಾವಸ್ಥೆಗೆ ಹೋಗ್ತಾ ಉಂಟು.
ಹ್ಞೂ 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 ಹ್ಞೂ
ಇದಕ್ಕೆ ಸಂಬಂಧಪಟ್ಟವರು ಮನಸ್ಸು ಮಾಡಿದರೆ ಖಂಡಿತವಾಗಿ ಈ ದೇವಾಲಯಗಳನ್ನು ಉನ್ನತ ಸ್ಥಾನಕ್ಕೆ ಉನ್ನತ ಕರ್ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೋದು ಖಂಡಿತವಾಗಿ.
ಹ್ಞೂ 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 ಹ್ಞೂ
ಆದರೆ ಇಲ್ಲಿ ದೇವರು ಯಾರಿಗೆ ಮನಸ್ಸು ಕೊಡ್ತಾರೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಒಂದು ಸಂದರ್ಭ ಬಂದಾಗ ಖಂಡಿತವಾಗಿ ಈ ಜೀರ್ಣೋದ್ಧಾರ ಆಗಿ ಒಳ್ಳೆಯ ಸ್ಥಾನಕ್ಕೆ ಬರಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥಿಸುತ್ತಾ, ಇದಕ್ಕೆ ಆದಷ್ಟು ಮುಕ್ತೇಶ್ವರ ಸ್ಥಾನದಲ್ಲಿರುವವರು ಗಮ ಹೆಚ್ಚಿನ ಗಮನ ಕೊಡಬೇಕಂತ ನನ್ನಲ್ಲಿ ಒಂದು ವಿನಂತಿ.
ಹ್ಞೂ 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 ಹ್ಞೂ
ಅಂತ ಹೇಳಿದರೆ ಆದಿನಾಥ ಸ್ವಾಮಿ ಬಸದಿಯನ್ನು ಸಂಪೂರ್ಣವಾದ ಅದರ ಉಸ್ತುವಾರಿ, ಅದಕ್ಕೆ ಸಲುವಳಿಕೆಯನ್ನು ನಾವು ನಮ್ಮ ಮನೆಯಿಂದ ಮಾಡ್ತಾ ಇದ್ದೇವೆ.
ಹ್ಞೂ ಹೌದದೇ.
ಆವಾಗ ಸಾವಿರಾರು ವರ್ಷದ ನಿಮ್ಮ ಹಿಂದೆ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಮೂರು ಬಸ್ ಬಸದಿಯನ್ನು ನೋಡಿಕೊಳ್ಳಿಕ್ಕೆ ಒಬ್ಬನಿಗೆ ಕಷ್ಟ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ, ಮತ್ತು ನಮ್ಮ ಊರಿನ ಊರಿನಲ್ಲಿ ಗಣ್ಯ ವ್ಯಕ್ತಿಗಳು, ಗುತ್ತಿನ ಮನೆಯವರು ಅಂತ ಹೇಳುವ ಒಂದು ದೃಷ್ಟಿಕೋನದಿಂದ ನಮ್ಮ ಮನೆಯವರು ಮಾತಾಡಿಕೊಂಡ ಒಂದು ಆ ಎಡಬಲ ಬಸದಿಗೆ ಎರಡು ಮಂದಿ ಮೊಕ್ತೇಸರನವರಿದ್ದಾರೆ ಈಗ.
ಕಷ್ಟ. ಹೌದದೇ. ಹೌದದೇ. ಹ್ಞೂ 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 ಹೌದದೇ. ಹ್ಞೂ ಹ್ಞೂ
ಅದರಲ್ಲಿ ಚಂದ್ರನಾಥ ಸ್ವಾಮಿ ಬಸದಿಯನ್ನು ನಮ್ಮ ಮಾಳ ಗ್ರಾಮದ ಕೊಡಂಗೆ ಗುತ್ತಿನ ಈಗ ಇರುವಂಥ ಹಿರಿಯ ವ್ಯಕ್ತಿ ಅಂತ ಹೇಳಿದರೆ ಕೆ ಬಿ ಯುವರಾಜ್ ಬಳ್ಳಾಲ್ ಆ ಮನೆತನದವರು ಆ ಬಸದಿಯ ಒಂದು ಉಸ್ತುವಾರಿಕೆಯನ್ನು ನೋಡಿಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದದೇ. ಹ್ಞೂ ಹ್ಞೂ ಹೌದದೇ. ಹೌದದೇ.
ಇನ್ನೊಂದು ಬಸದಿ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಬಸದಿ.
ಹೌದದೇ.
ಈ ಬಸದಿಯ ಒಂದು ಉಸ್ತುವಾರಿಕೆ ಮತ್ತು ಆ ಬಸದಿಯ ಒಂದು ವಿನಿಯೋಗ ಸಲುವಳಿಕೆಯನ್ನು ಮಾಳದ ಮಾಳ ಗ್ರಾಮದ ಸೌಟಬೆಟ್ಟು ಗುತ್ತಿನ
ಹ್ಞೂ
ಭುಜಬಲಿ ಅಧಿಕಾರಿ ಅಂತ ಹೇಳುವವರು ನೋಡಿಕೊಂಡು ಬರ್ತಿದ್ದೇವೆ ಬರ್ತಿದ್ದಾರೆ.
ಹೌದದೇ. ಹ್ಞೂ ಹೌದದೇ. ಹೌದದೇ.
ಈಗ ಏನಾಗಿದೆ ಅಂತ ಹೇಳಿದರೆ, ಮುಂಚೆ ನಾವು ವರ್ಷಂಪ್ರತಿ ಒಂದು ದೀಪೋತ್ಸವ, ವಾರ್ಷಿಕ ಉತ್ಸವ ಇದೆಲ್ಲ ನಮ್ಮ ಬಸದಿಯಲ್ಲಿ ನಡೆದುಕೊಂಡು ಬರ್ತದೆ.
ಹೌದದೇ.
ಈಗ ನಾವು ಕೆಲವು ವರ್ಷದಿಂದ ಏನು ಮಾಡಿದೆ ಅಂತ ಹೇಳಿದರೆ, ಈಗ ಕಾಲ ಈಗ ನಿತ್ಯ ಪೂಜೆ ಮಾತ್ರ, ಈ ವಾರ್ಷಿಕ ದೀಪೋತ್ಸವ, ವಾರ್ಷಿಕ ಉತ್ಸವ ಈಗ ನಿಂತು ನಾವು ನಿಲ್ಲಿಸಿದ್ದೇವೆ.
ಹೌದದೇ.
ಯಾಕೆಂತ ಹೇಳಿದರೆ, ನಮ್ಮ ಆ ದೇವರು ಒಂದು ಜೀರ್ಣೋದ್ಧಾರ ಆದ ಮೇಲೆ
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಮತ್ತೆ ಮುಂದುವರಿಸಿಕೊಂಡು ಹೋಗಿ, ಅಂದರೆ ಎಲ್ಲ ಅದೊಂದು ಸರ್ವಾಂಗೀಣ ಅಭಿವೃದ್ಧಿಗೆ ಬಂದ ಕೂಡಲೇ ಆ ನಂತರ ನಾವು ಎಲ್ಲರನ್ನು ಹಿಡಿದುಕೊಂಡು ಒಳ್ಳೆ ರೀತಿಯಿಂದ ಬೇರೆ ಕಡೆಯಲ್ಲಿ ಎಲ್ಲ ಯಾವ ರೀತಿಯಲ್ಲೆಲ್ಲ ನಡೆದುಕೊಂಡು ಹೋಗ್ತದೆ ಆ ರೀತಿಯ ಒಂದು ಕೆಲಸವನ್ನು ಮಾಡಿಕೊಂಡು ಹೋಗುವ ಬಗ್ಗೆ ನಾವು ಆಲೋಚನೆ ಮಾಡಿ ಅದಕ್ಕೆ ಸರಿಯಾಗಿ ಈಗ ನಾವು ನಡೆದುಕೊಂಡು ಹೋಗ್ತಾ ಇದ್ದೇವೆ.
ಹೌದದೇ. ಹ್ಞೂ ಹೌದದೇ. ಹ್ಞೂ
ಇದಕ್ಕೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ಸಹ ನಮಗೆ ನಮ್ಮ ಮನೆತನದ ಹಿರಿಯರ ಒಂದು ಬೆಂಬಲ ಮುಖ್ಯ.
ಹೌದೌದು ಹೌದೌದು.
ಅದು ಅವರ ಬೆಂಬಲ ಆಶೀರ್ವಾದ ಇಲ್ಲದೆ, ಯಾಕೆಂತೇಳಿದರೆ ಇದು ಈ ಮನೆಯಲ್ಲಿ ನಾನು ನನ್ನ ಹಿರಿಯರ ಪರವಾಗಿ ನಾನು ಇದನ್ನು ಮಾಡಿಕೊಂಡು ಹೋಗ್ತಾ ಇದ್ದೇನೆ.
ಹೌದದೇ.
ಈಗ ಇದು ಈ ಪೆರ್ಮಡೆಗುತ್ತು ಮನೆ, ಈ ಬಸದಿ, ಇದಕ್ಕೆ ಸಂಬಂಧಪಟ್ಟ ಉಬರಾಲ ದೇವಸ್ಥಾನಕ್ಕೆ ನನ್ನ ಹಿರಿಯ ಭಾಗದವರಿದ್ದಾರೆ.
ಹೌದದೇ. ಹೌದದೇ.
ನನ್ನ ಈಗ ಹಿರಿಯ ಭಾಗ ಅಂತ ಹೇಳಿದರೆ ನನ್ನ ತಾಯಿ.
ಹ್ಞೂ ಹ್ಞೂ
ಅಂದರೆ ಅದು ನಮ್ಮ ಇದರಲ್ಲಿ ಹೇಗೆ ಅಂತ ಹೇಳಿದರೆ, ಮನೆತನದಲ್ಲಿ ಯಾರು ಹಿರಿಯ ವ್ಯಕ್ತಿ ವ್ಯಕ್ತಿಗಳು ಇದ್ದಾರೆ ಅವರು ಆ ಬಸದಿ ದೇವಸ್ಥಾನ ಈ ಮನೆಯನ್ನು ನಡೆಸಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಹೋಗಬೇಕು.
ಆ ನನ್ನ ತಾಯಿಯ ನಂತರ ಯಾರು ಹಿರಿಯ ವ್ಯಕ್ತಿ ತಾಯಿಯ ಸ್ಥಾನಕ್ಕೆ ಬರ್ತಾರೆ ಅವರು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಮುಂದುವರ್ಸು.
ಹೀಗೆ ಹಿರಿಯರ ಕಾಲದಿಂದ ಈ ತಲೆಮಾರು ಆ ಪ್ರಕಾರ ನಾವು ನಡೆದುಕೊಂಡು ಬಂದು ಈಗ ಪ್ರಸ್ತುತವಾಗಿ ಈಗ ನನ್ನ ತಾಯಿಯ ಪಾಲಿಗೆ ಬಂದಿದೆ ಈ ಮನೆ, ಆ ಬಸದಿಯ ಒಂದು ಉಸ್ತುವಾರಿಕೆ.
ಹ್ಞೂ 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 ಹೌದು. ಹ್ಞೂ
ಅದೇ ರೀತಿ ನಮ್ಮ ಉಬ್ಬರಾಲ ದೇವಸ್ಥಾನದ ಈ ಉಸ್ತುವಾರಿಕೆ ನನ್ನ ತಾಯಿಯ ಪಾಲಿಗೆ ಬಂದದ್ದರಿಂದ ಈಗ ನಾನು ನನ್ನ ಹಿರಿಯರ ಪರವಾಗಿ, ಯಾಕೆಂತೇಳಿದರೆ ನನಗಿಂತ ಅವರು ಹಿರಿಯರು, ಅವರಿಗೆ ಯಾಕೆಂತೇಳಿದರೆ ಈಗ ಒಂದು ವಯಸ್ಸಾಯಿತು, ಅವರಿಗೆ ಮುಂದೆ ಹೋಗಿ ಮಾಡಿಕೊಂಡು ಮಾಡಿಕೊಂಡು ಹೋಗುವಂತಹ ಅವರ ಹತ್ರ ಈಗ ಶರೀರದಲ್ಲಿ ಶಕ್ತಿ ಇಲ್ಲ.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಹಿರಿಯರನ್ನ ಹಿರಿಯ ವ್ಯಕ್ತಿಗಳು ದೂರದಲ್ಲಿದ್ದಾರೆ.
ಹೌದು ಅದೇ.
ಒಬ್ಬರು ನಮ್ಮ ಮಾವ ಅಂದರೆ ತಾಯಿಯ ತಮ್ಮ,
ಹ್ಞೂ ಹ್ಞೂ
ಬಸದಿದ್ದು ದೇವಸ್ಥಾನಕ್ಕೆ ಈ ಮನೆಗೆ ಸಂಬಂಧಪಟ್ಟವರು ಎಂ ರವೀಂದ್ರನಾಥ್ ಹೆಗಡೆ ಅಂತೇಳಿ, ಅವರು ಕಾರ್ಕಳದಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಅದೇ ರೀತಿ ನೀನು ನಿಮಗೆ ಈ ಬಸದಿಯನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿಕೊಂಡಂಥ ವ್ಯಕ್ತಿ ನಾನು ಹೇಳಿದೆ, ಕೆ ಜಯರಾಜ ಬಳ್ಳಾರರು ಉದ್ಯಮಿ, ಅವರು ಮಂಗಳೂರಿನಲ್ಲಿದ್ದಾರೆ.
ಹೌದು. ಕೇರಳ ಹೌದು. ಮಂಗಳೂರು.
ಅವರ ಹೆಂಡತಿ ನನ್ನ ಚಿಕ್ಕಮ್ಮ ಅಂದರೆ ನನ್ನ ತಾಯಿಯ ತಂಗಿ, ಅವರೆಲ್ಲ ದೂರದಿಂದ ದೂರದಲ್ಲಿದ್ದಾರೆ.
ಹೌದು. ಹ್ಞೂ
ಅದೇ ರೀತಿ ನನ್ನ ತಂಗಿ, ನನ್ನ ಭಾವ ಮಂಗಳೂರಿನಲ್ಲಿದ್ದಾರೆ.
ಹ್ಞೂ ಹೌದು ಅದೇ.
ಈಗ ನಾನು ಈ ಮನೆಯಲ್ಲಿ ವಾಸ್ತವ್ಯ ಆಗಿ ಇದ್ದದ್ದರಿಂದ ನನಗೆ ಈ ಗ್ರಾಮದಲ್ಲಿನ ದೇವರದ್ದು ವಿಷಯ ಆಗಲಿ, ದೈವಗಳ ವಿಚಾರ ಆಗಲಿ, ದೇವಸ್ಥಾನದ ವಿಚಾರ ಆಗಲಿ, ಈ ಮನೆತನದ ಮುಖಾಂತರ ಮಾಡಿಕೊಂಡು ಹೋಗುವಂಥದ್ದು ದೊಡ್ಡ ಜವಾಬ್ದಾರಿ ಈಗ ನನ್ನ ಹೆಗಲ ಮೇಲೆ ಬಿದ್ದಿದೆ.
ಹಾಂ ಹಾಂ ಹ್ಞೂ
ಆದ್ದರಿಂದ ನಾನು ನನಗೆ ತಿಳಿದ ಮಟ್ಟಿಗೆ ಮಟ್ಟಿಗೆ ಹಿರಿಯರು ಒಂದು ಹೇಗೆ ನನಗೆ ದಾರಿ ತೋರಿಸಿದ್ದಾರೆ, ಅದೇ ರೀತಿ ನಾನು ಗುರುಗಳ ಕೆಲವು ಮಾರ್ಗದರ್ಶನ, ಹಿರಿಯರ ಮಾರ್ಗದರ್ಶನ ಇದನ್ನೆಲ್ಲ ಪಡೆದುಕೊಂಡು ನನಗೆ ಒಂದು ಎಷ್ಟು ದೇವರೊಂದು ಶಕ್ತಿ ಕೊಟ್ಟಿದ್ದಾರೆ, ಆ ಶಕ್ತಿಯ ಒಂದು ಸಾಮರ್ಥ್ಯದಲ್ಲಿ ಇದನ್ನೆಲ್ಲ ನಾನು ಈಗ ಒಂದು ನಡೆಸಿಕೊಂಡು ಈ ಮನೆಯಲ್ಲಿ ಹೋಗ್ತಾ ಇದ್ದೇನೆ.
ಹ್ಞೂ ಹ್ಞೂ.